ಈ ಚೆನ್ನಾಗಿರೋದು ಅಂದ್ರೆ ಹೇಗೆ?
ಹ್ಮ್ ಹ್ಮ್ ಹ್ಮ್
ಇದು ನಿಜಕ್ಕೂ ಅವ್ರು ಕೇಳಿದ್ರ ಹತ್ರ ಉತ್ತರ ಕೊಡಕ್ಕಾಗಲ್ಲ. ಯಾವ್ದ್ರಲ್ಲಪ್ಪ ಚೆನ್ನಾಗಿರ್ಬೇಕು ನಿನ್ಗೆ?
ಹ್ಮ್ ಹ್ಮ್
ನೋಡಕ್ ಚೆನ್ನಾಗಿರ್ಬೇಕು. ನೋಡಕ್ ಚೆನ್ನಾಗಿರೋದು ನಿನ್ಗೆ ಹೆಂಗ್ ಗೊತ್ತಾಗತ್ತೆ?
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾವು ಮಾತಾಡ್ತಾ ಇದ್ದೀವಿ, ಅದ್ರ ಅರ್ಥ ಗೊತ್ತಿಲ್ಲ ನಮ್ಗೆ.
ಹ್ಮ್
ಚೆನ್ನಾಗಿರೋದು ಸರಿ, ಚೆನ್ನಾಗಿರ್ಲಿ, ಕಾಫಿ ಚೆನ್ನಾಗಿರ್ಬೇಕು. ಕಾಫಿ ಚೆನ್ನಾಗಿರೋದು ಅಂದ್ರೆ ಹಿಂಗೆ ಅದು ಗೊತ್ತಿಲ್ಲದೆ ಕಾಫಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ಬಾರ್ದು.
ಹ್ಮ್ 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 ಹ್ಮ್
ತುಂಬಾ ಸಿಂಪಲ್ ಅದು ವಿಚಾರ ತಿಳ್ಕೊಳ್ಳೋವರೆಗೂ. ಕಾಫಿ ಚೆನ್ನಾಗಿರ್ಬೇಕು ಅಂದ್ರೆ ಕಾಫಿ ಕುಡಿದ್ರೆ ತುಟಿಗೆ ಅಂಟ್ಕೋಬಾರ್ದು.
ಹ್ಮ್
ಅಂಟ್ಕೊಂಡ್ರೆ ಕಾಫಿ ನಮ್ಗೆ ಅನಾರೋಗ್ಯಕ್ಕೆ ಪ್ರಾಪ್ತಿ ಆಗತ್ತೆ ಅದು ಅಂತ.
ಹ್ಮ್
ತುಟಿಗೆ ಅಂಟಬಾರ್ದು ಅಂದ್ರೆ ಹಾಲನ್ನ ಸಿಕ್ಕಾಪಟ್ಟೆ ರೋಸ್ಟ್ ಮಾಡಿದ್ದಾರೆ ಅಂತ.
ಹ್ಮ್
ಹಾಲು ರೋಸ್ಟ್ ಮಾಡಿದ್ದು ಮತ್ತೆ ಟೀ ತಂದು ಕೊಟ್ರೆ ಇಟ್ಟಾಗ ಅದು ಸ್ವಲ್ಪ ಕೆನೆ ಕಂಡ್ರೆ ಆ ಟೀನ ಕುಡಿಬಾರ್ದು.
ಹ್ಮ್
ಅದೆಂತದ್ದೇ ಆಗಿರ್ಲಿ ಮುಟ್ಟಬಾರ್ದು.
ಹ್ಮ್
ಯಾಕೆ ಅಂದ್ರೆ ಅದೇ ವಿಷ.
ಹ್ಮ್
ಆದ್ರೆ ಇಷ್ಟೆಲ್ಲ ನಾವು ಗಮನಿಸ್ಕೊಂಡು ಕುಡಿಬೇಕಾ ಅಂದ್ರೆ, ಬದುಕಬೇಕು ಅಂದ್ರೆ ಅದಕ್ಕೆ ಪ್ರಾಧಾನ್ಯತೆ ಕೊಡಿ. ಇಲ್ಲ ಅಂದ್ರೆ ಹುಚ್ಚುಚ್ಚಾಗಿ ಬದುಕಿ.
ಹ್ಮ್ ಆರೋಗ್ಯಕರವಾಗಿರೋ ಜೀವನ ಬೇಕು ಅಂದ್ರೆ.
ಅಲ್ಲ, ನಮ್ಗೆ ಬೇಡದೇನೋ, ನಾವು ಚೆನ್ನಾಗಿರ್ಬೇಕು, ನೆಮ್ಮದಿ ಆಗಿರ್ಬೇಕು ಅಂತೀರಾ. ಸಿಕ್ಕದ್ದೆಲ್ಲ ತಿಂದ್ರೆ ಏನದು?
ಕರೆಕ್ಟ್.
ನಾಯಿ ಉಪ್ಪಿನಕಾಯಿ ತಿನ್ನಲ್ಲ, ಈ ಮನುಷ್ಯ ತಿಂತಾನೆ.
ಹ್ಮ್
ಇರುವೆ ಅದನ್ನ ಮುಟ್ಟಲ್ಲ, ಈ ಮನುಷ್ಯ ತಿಂತಾನೆ. ಇನ್ನೆಂತ ಕಿತ್ತೋದ್ ಮನುಷ್ಯರು ಲೆಕ್ಕ ಹಾಕೊಳ್ಳಿ. ನಾವು ಬೇಡದೇ ಇರೋ ವಿಷ ಇರೋದನ್ನು ಬಿಡಲ್ಲ ನಾವು.
ಹ್ಮ್
ಅದಕ್ಕೆ ಊಟ ಕುತ್ಕೊಂಡಾಗ ಉಪ್ಪಿನಕಾಯಿನ ಎಡಕ್ಕಾಕ್ತಾರೆ, ಮುಟ್ಟಬೇಡವೋ ಮೂರ್ಖ ಅಂತ.
ಹ್ಮ್ ಹ್ಮ್
ಉಪ್ಪು ಉಪ್ಪಿನಕಾಯಿ ಎಡಕ್ಕಾಕ್ತಾರೆ, ಸಕ್ಕರೆಯನ್ನ ಬಲಕ್ಕಾಕ್ತಾರೆ. ನಮ್ ಜನಕ್ಕೆ ಅದು ಇನ್ನೂ ಗೊತ್ತಿಲ್ಲ. ಎಲ್ಲ ಒಂದ್ ಕಡೆ ಹಾಕ್ಬಿಟ್ಟು ಹೋಗಪ್ಪ ಆ ಕಡೆ
ಹ್ಮ್
ಅಂದ್ರೆ. ಇದೆಲ್ಲ ಯಾಕೆ ಅಂದ್ರೆ ನಾವು ಶಾಸ್ತ್ರ ಅನ್ನತಕ್ಕಂಥದ್ದನ್ನ ನಾವು ಯಾವುದು ಜ್ಞಾನವನ್ನ ಕೊಡ್ತಕ್ಕಂಥ ಶಾಸ್ತ್ರ ಅಂತ ಬಳಸ್ತಾ ಇಲ್ಲ. ಯಾರೋ ಹೇಳಿದ್ದನ್ನ ಶಾಸ್ತ್ರ, ನಾವು ಕೇಳೋದು ಶಾಸ್ತ್ರ.
ಹ್ಮ್
ಇದು ನಮ್ಮ ದೇಶದ ಸದ್ಯಕ್ಕೆ ಹೋಗಲ್ಲಮ್ಮ, ಇದು ಅಭ್ಯಾಸ ಆಗ್ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಅದಕ್ಕೆ ನಾವು ತಿಳಿತಕ್ಕಂಥ ಜ್ಞಾನರೂಪವಾಗಿರ್ತಕ್ಕಂಥ ಶಾಸ್ತ್ರವನ್ನ ನಾವು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು, ಮಾಡಬಾರ್ದು ಅಂತಕ್ಕಂಥ ಗೊತ್ತಾಗ್ಬೇಕು. ಇದಕ್ಕೆ ಒಂದು ಪ್ರಕ್ರಿಯೆ ಏನಪ್ಪಾ ಅಂತಂದ್ರೆ, ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಭಾವನೆಗಳು ಅಥವಾ ಗುಣ ಅಥವಾ ಅಭ್ಯಾಸ ಅಥವಾ ಬುದ್ಧಿ, ಇದಕ್ಕೆಲ್ಲ ಬೇಕಾಗಿರೋದು ಯಾವುದು?
ಹ್ಮ್
ಇಷ್ಟಕ್ಕೂ ಯಾವ್ದು ಬೇಕಾಗುತ್ತೆ?
ಹ್ಮ್ ಮನ್ ಹ್ಮ್ ಹ್ಮ್
ಉಸಿರಾಟನೇ. ಈ ಉಸಿರಾಟ ನಮ್ಮದೇ ಆದ ಪ್ರಕೃತಿದತ್ತವಾಗಿ ನಮ್ಮ ದೇಹಕ್ಕೆ ನಮ್ಮ ವಯಸ್ಸಿಗನುಸಾರವಾಗಿ ಉಸಿರಾಟ ಆಡಬೇಕು ಅಂತಕ್ಕಂಥ ಲೆಕ್ಕಾಚಾರಕ್ಕೆ ಬರಬೇಕಂದ್ರೆ ನೀವು ತಗೊಳ್ತಕ್ಕಂಥ ಆಹಾರದ ರೀತಿ, ಆಹಾರ ಸೇವನೆಯ ರೀತಿ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಅದಕ್ಕೆ ಇಟ್ಟಂತ ಆಹಾರವನ್ನ ಸೇವನೆ ಮಾಡ್ತಕ್ಕಂಥದ್ದಕ್ಕೆ ಇವೆಲ್ಲವೂ ತಗಲಾಕೊಳ್ತೀವಿ ನಾವು.
ಹ್ಮ್
ಇಟ್ಟಂತ ಆಹಾರ ಅಂದ್ರೆ ಒಂದೂವರೆ ಗಂಟೆ ಎರಡು ಗಂಟೆ ಆಗಿದೆ ಮಾಡಿ ಅದನ್ನ ಬಳಸೋದ್ರಿಂದ ಈ ಹುಚ್ಚುತನ ಜಾಸ್ತಿ ಆಗತ್ತೆ.
ಹೌದೌದು. ಹ್ಮ್ ಹ್ಮ್
ಈಗ ಇದನ್ನ ಇವತ್ತಿನ ಕಾಲಕ್ಕೆ ಏನಾಗತ್ತೆ ಅಂದ್ರೆ, ಏನ್ ಮಾಡೋದು, ಸ್ಕೂಲು ಮಕ್ಕಳು ಕಳ್ಸ ಕಳಿಸ್ಬಾರ್ದಾ, ಆಫೀಸಿಗೆ ಟಿಫನ್ ತಗೊಂಡು ಹೋಗ್ಬಾರ್ದಾ? ಆ ಪ್ರಶ್ನೆಗೆ ನಮ್ಮ ಹತ್ರ ಉತ್ತರ ಹೇಳಕ್ ಆಗಲ್ಲ.
ಹ್ಮ್ ಹ್ಮ್
ಅದು ನಿಮ್ಮ ವೈಯಕ್ತಿಕ. ತಿಂತೀನಿ ತಿನ್ನಿ, ಹಾ ಈಗ ನಾವು ಬೇಕು ಬೇಡ ಅಂತ ಹೇಳಕ್ಕಾಗಲ್ಲ, ಆರ್ಡರ್ ಮಾಡೋಕ್ಕಾಗಲ್ಲ.
ಪದ್ಧತಿ ಹಿಂಗಿದೆ, ಇದನ್ನ ನೀವು ಹೌದೌದು. ಹ್ಮ್
ಈ ತರ ಇದೆ, ನಾನು ತಿಂತೀನಿ ತಿನ್ನಿ. ಈಗ ಹೆಂಗೆ ಹೇಳ್ಬಿಡ್ತೀನಿ, ಸ್ವಾಮಿ ಎಲ್ಲಿಂದ ಎಲ್ಲಿಗೋ ನಾವು ಬರಬೇಕು, ಹೋಟ್ಲಲ್ಲಿ ತಿನ್ನೋದು ನನ್ಗೆ ಆಗಲ್ಲ, ಗ್ಯಾಸ್ಟ್ರಿಕ್ ಬರ್ತದೆ, ತಿನ್ ಮನೆಯಿಂದ ತಂದು ತಿನ್ನಬೇಕು. ಅದು ಹೋಟ್ಲಿಗಿನ್ನ ಸಮಸ್ಯೆ ಆದದ್ದೇ ಇದು.
ಹ್ಮ್
ಹೋಟ್ಲಲ್ಲಿ ಏನು ತಾಜಾ ಹೋದ ತಕ್ಷಣ ಕೂಟಿ ಎಲ್ಲ ಮಾಡ್ಕೊಡಲ್ಲ, ಆದ್ರೆ ಬಿಸಿ ತಂದು ಕೊಡ್ಬೋದು ಅಷ್ಟೇ.
ಹ್ಮ್ ಹ್ಮ್
ಆದ್ರೆ ಇದನ್ನು ಮಾಡಿದ್ರು ಅದೇ ತರಾನೇ ಆಗೋದು.
ಹ್ಮ್
ಹಾಗಾಗಿ ನಮ್ಮ ಜೀವನ ನೆಮ್ಮದಿಯಾಗಬೇಕು, ಖುಷಿಯಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ಮನಸ್ಸಿರತಕ್ಕಂಥ ನಾವುಗಳು ನಮ್ಮ ದೇಹಕ್ಕೆ ಯಾವುದು ಬೇಕು ಅದನ್ನೇ ಕೊಡಬೇಕು.
ಹ್ಮ್ ಹ್ಮ್
ಎರಡನೇ ವಿಷಯಕ್ಕೆ ಬರ್ತೀನಿ. ಈ ರೀತಿಯಾಗಿರ್ತಕ್ಕಂಥ ಮಕ್ಕಳು ಇವತ್ತು ನಿನ್ನೆ ಒಂದು ವಿಚಾರ ಬಂತು, ಹತ್ತು ವರ್ಷದ ಹೆಣ್ಣು ಹುಡುಗಿ ಲವ್ ಕೇಸಲ್ಲಿ ಸಿಕ್ಕಾಕೊಂಡಿದೆ ಅಂತ ಫೋನ್ ಬಂತು ನನಗೆ.
ಹ್ಮ್ ಹತ್ತು.
ಎಷ್ಟು? ಹತ್ತು ವರ್ಷದ ಹೆಣ್ಣು ಹುಡುಗಿ ಲವ್ ಕೇಸಲ್ಲಿ ಸಿಕ್ಕಾಕೊಂಡಿದೆ.
ಹ್ಮ್
ಇದು ಯಾರು ನಂಬಕ್ಕಾಗಲ್ಲ. ಹತ್ತು ವರ್ಷಕ್ಕೆ ಇದು ಅವಶ್ಯಕತೆ ಬರುತ್ತಾ? ಆದರೆ ಮನಸ್ಥಿತಿ ಮೇಲೆ ಅದು ಹೋಗಿದೆಯೇ ಹೊರ್ತು. ಅವಾಗ ನಾನು ಹೇಳಿದೆ, ಆ ಹುಡುಗಿನ ಬೈಯೋದು ತಪ್ಪು ಅಂತ ತಿಳ್ಕೊಳ್ಳೋದು ಮೊದಲು ನಿಮ್ಮ ತಪ್ಪು.
ಹ್ಮ್
ಅದು ಆ ರೀತಿಗೆ ಬರೋಕ್ಕೆ ಕಾರಣ ಏನು ಅಂತಂದ್ರೆ, ಗಂಡ್ ನೀವು ಗಂಡ ಹೆಂಡತಿ ಊಟ ಮಾಡಿರ್ತಕ್ಕಂತಹ ಅಭ್ಯಾಸದ ಬಲದಲ್ಲಿ ಮಕ್ಕಳು ದಾರಿ ತಪ್ತಾರೆ.
ಹ್ಮ್
ಇದು ಗೊತ್ತಾಗ್ಬೇಕಲ್ಲ.
ಹ್ಮ್
ಒಂದು ಮನೆಯಲ್ಲಿ ಮಗು ಗಂಡಾಗ್ಲಿ ಹೆಣ್ಣಾಗ್ಲಿ ದಾರಿ ತಪ್ತಾ ಇದ್ದಾರೆ, ಲವ್ವಲ್ಲಿ ಸಿಕ್ಕಾಕೊಂಡಿದ್ದಾರೆ, ಆದ್ಮೇಲೆ ಬೇರೆ ಬೇರೆ ಥರ ಎಲ್ಲ ನೋಡ್ತಾರೆ, ಕೆಟ್ಟ ಅಭ್ಯಾಸಗಳು ಜಾಸ್ತಿ ಆಗ್ತಾ ಇದೆ ಅಂದ್ರೆ ಅದು ಅಪ್ಪ ಅಮ್ಮನ ಫೌಂಡೇಶನ್ನೇ ಅದು.
ಹ್ಮ್
ಸ್ವಾಮಿ ನನ್ಗೆ ಅವಾಗ ತುಂಬ ಕಷ್ಟ ಆಯಿತು, ಶ್ರಮ ಆಯಿತು, ಕೂಲಿ ಮಾಡ್ತಿದ್ದೆ, ಎಲ್ಲೋ ಹೋಗಿ ತಿಂತಿದ್ದೆ, ಹೆಂಗೋ ಆಗ್ತಿದೆ ಸ್ವಾಮಿ, ಇಷ್ಟು ಕಷ್ಟಪಟ್ಟೆ, ಈ ಕತೆ ಹೇಳ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಈ ಕತೆ ಹೇಳಿದ್ರೆ ಮಕ್ಕಳ ಬಗ್ಗೆ ಕ್ವಾಲಿಟಿ ಕೇಳಬಾರ್ದು.
ಹ್ಮ್
ನೀನು ಮಾಡಿರೋ ತಪ್ಪಿಗೆ ಅದು ಪ್ರತಿಫಲ ಸಿಕ್ಕಿದೆ, ಅದನ್ನಾರು ರಿಪೇರಿ ಮಾಡು ಅಂದ್ರೆ ಮಕ್ಕಳಿಗೆ ನಾವು ಎಕ್ಸಾಮ್ ರೆಡಿ ಮಾಡಿಸೋರು ಮಕ್ಕಳನ್ನ ಶಕ್ತಿ, ಅದಕ್ಕೇನು ಹೇಳ್ತಾರೆ ಅಂದ್ರೆ ಸಿಂಹ, ಸಿಂಹದ ರೀತಿ ಶಕ್ತಿ ಇರತಕ್ಕಂಥ ಮಕ್ಕಳನ್ನು ಬೆಳೆಸ್ಬೇಕಂತೆ.
ಹ್ಮ್ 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 ಹ್ಮ್
ಮಕ್ಕಳಿಗೆ ಭಯ ಅನ್ನೋದು ಗೊತ್ತಾಗಬಾರ್ದು, ಹೆದರಿಕೆ ಅಂತಕ್ಕಂಥದ್ದು ಮಗುನಲ್ಲಿ ಬರಲೇಬಾರ್ದು.
ಹ್ಮ್ ಹ್ಮ್
ಯಾವ ಮಗು ಹೆದರುತ್ತೆ, ಭಯ ಬೀಳುತ್ತೆ, ತಿಳ್ಕೋಬೇಕು ಆ ಮಗು ಅನ್ಫಿಟ್.
ಹ್ಮ್
ಎಷ್ಟೇ ಓದಿರ್ಬೋದು, ಅದು ಎಷ್ಟೇ ಮಾರ್ಕ್ಸ್ ತೆಗಿಬೋದು, ಏನು ಪ್ರಯೋಜನ ಇಲ್ಲ, ಒಂದೇ ಸಲ ದಡ್ಕಂತ ಕುತ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್ ಹೌದು.
ಚೆನ್ನಾಗಿದ್ದ ಈಗ S L C P U ಸಿಗೆ ಬಂದ್ಮೇಲೆ ಈ ಥರ ಆಯ್ತು ಅಂತ ಸುಮಾರು ಜನ ಕೇಳೋರು ಇದ್ದಾರೆ. ಇದು ಚಿಕ್ಕ ಮಕ್ಕಳಿದ್ದಂಥದ್ದು ಇಲ್ವಾ ಯಾವಾಗ ಅಂದ್ರೆ, ದೇಹ ಹೇಗೆ ಬೆಳೀತಾ ಹೋಗುತ್ತೆ, ಪೋಷಕಾಂಶದ ಕೊರತೆಗಳು ಅಷ್ಟೇ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ನಾವೇನ್ ಮಾಡ್ತೀವಿ, ನಾನು ತಿನ್ನೋದೇ ಎರಡು ಇಡ್ಲಿ, ವಯಸ್ಸಾದ್ರೂ ಎರಡೇ ಇಡ್ಲಿ, ಅದು ಮಧ್ಯಮ ಇದ್ರು ಎರಡೇ ಇಡ್ಲಿ, ಚಿಕ್ಕದ್ರಲ್ಲೂ ಎರಡೇ ಇಡ್ಲಿ, ನಾವ್ ಹಿಂಗೆ ತೂಕ ಹಾಕೊಂಡು ಹೋಗ್ಬಿಡ್ತೀವಿ. ನಾವು ನಮ್ಮ ದೇಹ ಹೋಗ್ತಾ ಹೋಗ್ತಾ ದುರಸ್ತಿ ಆಗ್ತಾ ಹೋಗುತ್ತೆ ಅಂತ ನಾವು ತಿಳ್ಕೊಬೇಕಲ್ಲ.
ಹ್ಮ್ ಹ್ಮ್
ಆ ದುರಸ್ತಿ ಆಗೋದಕ್ಕೆ ಕಾರಣ ಪ್ರೋಟೀನ್ ಅವಶ್ಯಕತೆ ಅಂತ ಗೊತ್ತಾಗ್ಬೇಕಲ್ಲ.
ಹೌದು.
ಇದಿಷ್ಟು ಸೇರ್ತಕ್ಕಂಥದ್ದು ನಮ್ಮ ಕೊನೆಯ ಭಾಗ ಯಾವುದು ಅಂದ್ರೆ ಕರಳು.
ಹ್ಮ್
ಈ ಕರಳಿಗೆ ಪೂರ್ಣವಾಗಿರ್ತಕ್ಕಂಥ ಔಷಧಿ ಯಾವುದು, ಕರಳಿಗೆ ಔಷಧಿ ಯಾವುದು ಅಂತ ಕೇಳಿದ್ರೆ ಏನಾದ್ರು ಹೇಳಕ್ಕಾಗತ್ತ? ಕರಳಿಗೆ ಔಷಧಿ ಬೇಕಾ ಬೇಡವಾ? ಆ ಔಷಧಿ ಅಂದ್ರೆ ಯಾವುದು?
ಹ್ಮ್ ಹ್ಮ್
ಯಾಕೆಂದ್ರೆ ಇದು ತುಂಬಾ ಅತಿ ಸೂಕ್ಷ್ಮವಾದ ವಿಷಯ ಕರಳು, ಹೌದಲ್ಲ?
ಹ್ಮ್ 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 ಹೌದೌದು ಹೌದೌದು ಎಕ್ಸಿಟ್.
ಕೊನೆ ಭಾಗ ಇದು. ಈ ಆ ಈ ಕೊನೆ ಭಾಗಕ್ಕೆ ಔಷಧಿ ಬೇಕಾ ಬೇಡವಾ?
ಹ್ಮ್ ಔಷಧಿ ಬೇಕು. ಹ್ಮ್ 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 ಹ್ಮ್
ಯಾವುದು ಅದು ಪ್ರಶ್ನೆ. ಇದಕ್ಕೆ ಮಾಡಿದಾಗ ಒಂದ್ ಎರಡು ಮೂರು ದಿನಕ್ಕೆ ಗೊತ್ತಾಗತ್ತೆ.
ಹ್ಮ್
ಏನು ಅಂದ್ರೆ ತರಕಾರಿಗಳು ಸಮೂಹ, ಮೂರು ನಾಲ್ಕು ತರಕಾರಿಗಳ ಸಮೂಹದ ರಸ ಕರುಳಿಗೆ ಔಷಧಿ ಆಗತ್ತೆ.
ಹ್ಮ್ ಓಕೆ
ಇದನ್ನ ಟೆಸ್ಟ್ ಮಾಡಬೇಕು ಅಂದ್ರೆ ಇವತ್ತೇ ಇದು ಹೆಂಗ್ ಹೇಳ್ತಾ ನೋಡೋಣ ಅಂತ ಅಂದ್ರೆ ಒಂದು ಮೂರು ತರಕಾರಿ ಅಥವಾ ನಾಲ್ಕು ತರಕಾರಿ ಮಿಶ್ರಣವಾದ ರಸವನ್ನ ಊಟಕ್ಕೆ ಒಂದು ಗಂಟೆ ಮುಂಚಿತವಾಗಿ ಕುಡಿದು ಒಂದು ಅರ್ಧ ಗಂಟೆ ವಾಕ್ ಮಾಡಿ. ಯಾಕೆ ವಾಕ್ ಮಾಡಬೇಕು ಅಂದ್ರೆ ವಾಕ್ ಹೋದಾಗ ಗೊತ್ತಾಗತ್ತೆ ಯಾಕೆ ಹೇಳಿದ್ರು ಗುರುಗಳು ಅಂತ. ನಾನು ಹೇಳಲ್ಲ ಏನಕ್ಕಾಗತ್ತೆ ಏನಾಗತ್ತೆ ಅಂತ. ದೇಹ ಅಷ್ಟೇ ಎಲ್ಲ ಹಗುರ ಆಗ್ಬಿಡತ್ತೆ.
ಹ್ಮ್
ದೇಹ ಹಗುರ ಆಯ್ತು ಅಂದ್ರೆ ಅರ್ಥ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ.
ಹೌದೌದೌದು. ಹ್ಮ್
ಸೊ ಇದಾದ ಮೇಲೆ ನಿನಗೆ ಎಷ್ಟು ಬೇಕೋ ಅಷ್ಟು ಊಟ ಆಹಾರ ತಗೋಬೇಕು, ಎಷ್ಟು ಬೇಕಷ್ಟು. ಚೆನ್ನಾಗಿದೆ ಅಂತ ಜಾಸ್ತಿ ತಗೊಳ್ಳೋದಲ್ಲ.
ಹ್ಮ್
ಒಂದು ಸ್ವಲ್ಪ ಬಿಸಿ ಹಾಲು ಮಾಮೂಲಿ ಅದು ಗೊತ್ತಿರ್ತಕ್ಕಂಥದ್ದು. ಇಷ್ಟು ಮಾಡಿ ಮಲಗಿ ಬೆಳಿಗ್ಗೆ ಎಷ್ಟು ಆನಂದ, ಸ್ವರ್ಗದಲ್ಲಿ ಮಲಗಿದೀನಿ ಅನ್ನೋ ಫೀಲ್ ಬರುತ್ತೆ ಬೆಡ್ಡಿಂದ ಹೇಳ್ಬೇಕಾರೆ. ಈಗ ನಮ್ಮ ಜನಗಳು ಮಕ್ಕಳು ಹೇಳ್ಬೇಕಾದ್ರೆ ಅಯ್ಯೋ ಏನಕ್ಕಾರು ಹಾಳು ಬೆಳಕಾಯ್ತೋ, ನನ್ ಸುಮ್ಮನೆ ನಿದ್ದೆ ಸಾಲ್ತಾ ಇಲ್ಲ, ನನಗ್ ಬಿಡಲ್ಲ ಹಿಂಗ್ ಅನ್ಕೊಂಡು ಗಂಡನೂ ಹೌದು, ಹೆಂಡತಿನೂ ಹೌದು, ಮಕ್ಕಳು ಹೌದು. ಈ ಬೆಳಿಗ್ಗೆ ಬೆಡ್ಡಲ್ಲಿ ಯಾರು ಖುಷಿಯಿಂದ ಹೇಳ್ತಕ್ಕಂಥದ್ದು ಪರ್ಸೆಂಟೇಜ್ ತುಂಬಾ ಕಮ್ಮಿ ಇದೆ.
ನಿಜ.
ಹೌದಲ್ಲ? ಮತ್ ಏನಕ್ಕರೀ ಬದುಕ್ತೀರ ಈ ಭೂಮಿಯಲ್ಲಿ? ಬೆಳಗ್ಗೆ ಏಳಬೇಕಾದ್ರೆ ನೆಮ್ಮದಿ ಇಲ್ಲ, ಮಲಗಬೇಕಾದ್ರೆ ನಿದ್ದೆ ಇಲ್ಲ, ಮಧ್ಯದಲ್ಲಿ ಎಚ್ಚರಿಕೆ. ಈ ಜೀವನ ಬೇಕಾ?
ಹ್ಮ್
ಇದನ್ನ ನಾವು ರೂಪಿಸ್ಕೋಬೇಕಾ, ಎಲ್ಲರೂ ಹುಡ್ಕೊಂಡು ಹೋಗ್ಬೇಕಾ?
ಹ್ಮ್ ನಾವೇ.
ಯಾರು ರೂಪಿಸ್ಕೋಬೇಕಾಗಿರೋದು? ನಾವೇ. ನೀವು ಬೇರೆಯವ್ರ ಹತ್ರ ಹೋಗ್ಬಿಟ್ಟು ನಂಗೆ ನಿದ್ದೆ ಬತ್ತಲ್ಲ ನೋಡಿ ಅಂದ್ರೆ ಏನರ್ಥ?
ಹ್ಮ್
ಅಂದ್ರೆ ನಾವು ಎಷ್ಟು ದೂರ ಇದ್ದೀವಿ ನಮ್ಮ ಜೀವನಕ್ಕೂ ನಮ್ಮ ದೇಹಕ್ಕೂ ಎಷ್ಟು ದೂರ ಇದ್ದೀವಿ ಅಂತ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಒಂದಂತೂ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ, ಮಕ್ಕಳಿಗೆ ಬೇಕಾಗಿರೋದು ನಿಜವಾದ ಪೋಷಣೆಯೇ ಹೊರತು ಅವರ ಉದ್ಯೋಗಕ್ಕೋಸ್ಕರವಾಗಿ ಓದಿಸ್ತಕ್ಕಂಥ ವಿದ್ಯೆ ಏನು ಉಪಯೋಗಕ್ಕೆ ಬರುವುದಿಲ್ಲ.
ಹ್ಮ್
ಮಗುವಿಗೆ ತಂದೆ ತಾಯಿ ಕೊಡಬೇಕಾದದ್ದು ಪೋಷಣೆಯೇ ಮುಖ್ಯ, ತದನಂತರ ವಿದ್ಯೆ. ಪೋಷಣೆಯನ್ನ ಹಿಂದಕ್ಕೆ ಹಾಕಿ ಮಕ್ಕಳಿಗೆ ವಿದ್ಯೆಯನ್ನು ಕೊಡುವಂತ ತಂದೆ ತಾಯಿಗಳು ಮಕ್ಕಳಿಗೆ ವಿಷವನ್ನ ಉಣಿಸುತ್ತಿದ್ದೀವಿ ಅಂತ ಡಿಸೈಡ್ ಮಾಡ್ಕೊಂಬಿಡಿ.
ಹ್ಮ್
ಆ ವಿಷದಿಂದ ನಿಮಗೆ ತಿರುಗಬಾಣ ಆಗಿ ನಿಮ್ಮನ್ನು ರೋಡಲ್ಲಿ ನಿಲ್ಸೋದಕ್ಕೂ ರೆಡಿ ಇರ್ತಾರೆ. ಯಾಕೆ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾ, ನಮ್ಮ ಹುಡುಗ ನಿಮ್ಮ ಹುಡುಗಿನ ಯಾಕೆ ಕೆಣಕದ, ಅಥವಾ ನಿಮ್ಮ ಹುಡುಗಿ ನಮ್ಮ ಹುಡುಗ ಹತ್ರ ಯಾಕೆ ಮಾತಾಡ್ದ, ಇದರಿಂದ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗತ್ತೆ.
ನಿಜ.
ಈ ಹುಚ್ಚುತನ ಮಕ್ಕಳಲ್ಲಿ ಏನಕ್ಕೆ ಬರುತ್ತೆ ಅಂದ್ರೆ ಇದಕ್ಕೇನೆ.
ಹ್ಮ್ ಹ್ಮ್
ಇದರಲ್ಲಿ ಎಷ್ಟು ಹೋರಾಟ ಆಗ್ತಾ ಇದೆ ಲೆಕ್ಕ ಹಾಕೊಳ್ಳಿ, ಅದನ್ನ ನಿಲ್ಲಿಸ್ಬೇಕು, ಬ್ಯಾನ್ ಮಾಡಬೇಕು ಅಂತ ಒಂದು ಕೋರ್ಟ್ ಕೇಸು.
ಹ್ಮ್
ಮಕ್ಕಳಲ್ಲಿ ಕೆಟ್ಟ ಅಭ್ಯಾಸಗಳು ಜಾಸ್ತಿ ಆಗ್ತದೆ. ನಾನು ಅಂತೀನಿ, ಅಪ್ರಾಣೆ ಜಾಸ್ತಿ ಆಗತ್ತೆ ಹೊರತು ಕಮ್ಮಿ ಆಗಲ್ಲ.
ಹ್ಮ್
ನೀವು ಅನ್ಕೊಂಡು ಸೈನ್ಸ್ ಬಳಸಿದ್ರೆ ಏನು ಉಪಯೋಗ ಆಗಲ್ಲ. ಊಟದ ಬಗ್ಗೆ ನೀವು ಮೊದಲು ಡಿಸೈಡ್ ಮಾಡಿ, ಮಕ್ಕಳಿಗೆ ಶಕ್ತಿ ಮುಖ್ಯನೇ ಹೊರತು ಬುದ್ಧಿವಂತರಾಗಿ ಜ್ಞಾನವಂತರಾಗ್ತಾರೆ ವಿದ್ಯೆಯಿಂದ ಅಂತ ತಿಳ್ಕೊಂಡಿರ್ತಕ್ಕಂತಹ ಒಂದು ತಪ್ಪು ಮಾಹಿತಿ ಮಕ್ಕಳನ್ನ ನಾವು ಅಧೋಗತಿಗೆ ತಗೊಂಡೋಗ್ತಾ ಇದ್ದೀವಿ ಅನ್ನೋ ಪ್ರಜ್ಞೆ ಅಪ್ಪ ಅಮ್ಮನಿಗೆ ಬರಬೇಕು.
ಹ್ಮ್ ಖಂಡಿತ ಗುರುಜಿ.
ಅದನ್ನ ಬಿಟ್ಟು ನಾವು ಏನೇ ಒಂದು ರೀತಿಯಲ್ಲಿ ಪರಿಣಿತರು ಮಾಡ್ತಾ ಇದ್ದೀವಿ, ಕರೆಕ್ಟ್ ಟೈಮ್ಗೆ ಇದೇ ಮಾಡಬೇಕು, ಕರೆಕ್ಟ್ ಟೈಮ್ಗೆ ಹಿಂಗೆ ಇರಬೇಕು ಅಂತ ನೋಡ್ಕೊಂಡ್ರೂ ಕೂಡ ಅದು ಮಧ್ಯದಲ್ಲಿ ಮಿಸ್ ಹೊಡೆಯುತ್ತೆ. ಅದನ್ನ ರಿಪೇರಿ ಮಾಡೋಕ್ಕಾಗಲ್ಲ. ಅದು ನಮ್ಮನ್ನ ತುಂಬಾ ಇಕ್ಕಟ್ಟಿಗೆ ಸಿಕ್ಕಿಸ್ಬಿಡುತ್ತೆ. ಇಷ್ಟು ಕರೆಕ್ಟಾಗಿ ನಾನು ಬೆಳೆಸಿ, ಇಷ್ಟು ಕರೆಕ್ಟಾಗಿ ನಾನು ಎಚ್ಚರಿಕೆಯಿಂದ ನೋಡಿಕೊಂಡು ಇವ್ರಿಗೋಸ್ಕರ ನನ್ನ ಜೀವನವನ್ನೇ ತ್ಯಾಗ ಮಾಡಿ, ಸಾಕಷ್ಟು ಜನ ಈ ಥರ ಹೇಳೋರು ಇದ್ದಾರೆ.
ಹೌದೌದು.
ಕೊನೆಗೆ ಅವ್ರಿಗೆ ಸಿಕ್ಕೋದೇನು ಅಂದ್ರೆ ನಿರಾಶಾದಾಯಕವಾದ ಜೀವನ.
ಹ್ಮ್
ಇದನ್ನ ಎಲ್ಲೋಗ್ರು ರಿಪೇರಿ ಮಾಡೋಕ್ಕಾಗಲ್ಲ.
ಹ್ಮ್
ಹಣ ಕಳ್ಕೋಬಹುದು, ಜೊತೆಗೆ ನಮ್ಮ ಆಯಸ್ಸನ್ನು ಕಳ್ಕೊತೀವಿ.
ಹೌದು,
ಯೋಚನೆ ಮಾಡಿ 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 ಹಣದ ಜೊತೆ ನಮ್ಮ ಆಯಸ್ಸು ಹೋಯ್ತು. ಕೊನೆಗೆ ಒಂದಿನ ಸಾಯ್ಬೇಕಾದ್ರೆ ನೆಮ್ಮದಿಯಾಗಿ ಸಾಯಕ್ಕೂ ಅವಕಾಶ ಕೊಡ ಅಲ್ಲೂ ಕೂಡ ಭಗವಂತನ ಮರ್ತು ಬಿಡ್ತೀವಿ ನಾವು.
ಹ್ಮ್
ಯಾಕೆ? ಒತ್ತಡದಲ್ಲಿ.
ಹ್ಮ್
ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ, ವಯಸ್ಸಾದ್ಮೇಲೆ ದೇವಸ್ಥಾನಕ್ಕೆ ಹೋಗೋಣ, ವಯಸ್ಸಾದ್ಮೇಲೆ ದಾನ ಧರ್ಮ ಮಾಡೋಣ, ಈಗೆಲ್ಲ ಏನ್ ಮಾಡ್ಬೇಕು, ದುಡ್ಡು ಮಾಡಿ ಮಾಡ್ಕೋಬೇಕು.
ಹ್ಮ್
ಇದೆಲ್ಲ ಎಲ್ಲಿ ಕೊಡ್ತಾರೆ ಅಂದ್ರೆ ಮೆಡಿಕಲ್ ತಗೊಂಡು ಕೊಡ್ತಾರೆ ಅಷ್ಟೇ. ಆದರೆ ಆಯಾ ಸಂದರ್ಭಕ್ಕನುಸಾರವಾಗಿ ನಮ್ಮ ಜೀವನವನ್ನ ಸರಳ ರೇಖೆಯಲ್ಲಿ ಸರಳವಾದ ಜೀವನ ಹೇಗಿರಬೇಕು, ನಮ್ಮ ದೇಹ ಯಾವಾಗಲೂ ರಕ್ಷಣೆಯನ್ನ ಮಾಡೋ ರೀತಿ ಇರಬೇಕೇ ಹೊರತು ದೇಹದ ಶಕ್ತಿಯನ್ನ ನಾವು ಕಳ್ಕೊಂಡು ಅಂದ್ರೆ ಅದು ಒಂದು ದೊಡ್ಡ ಶಾಪವಾಗಿ ನಮ್ಮ ವಂಶಕ್ಕೆ ದೊಡ್ಡ ಕಂಟಕವಾಗಿರುತ್ತೆ. ಯಾಕೆಂದ್ರೆ ಸತ್ತ ವ್ಯಕ್ತಿಗಳು ಆಪರೇಷನ್ ಮಾಡ್ಕೊಂಡು ಸತ್ತವರು ಅವ್ರ ಮನೆ ನೆಮ್ಮದಿಯಾಗಿರಲ್ಲ ಕುಟುಂಬ.
ಹ್ಮ್
ದುರಂತವಾದ ಸತ್ತವರು, ಹಾರ್ಟ್ ಅಟ್ಯಾಕ್ ಆಗಿ ಸತ್ತವರು, ಆಕ್ಸಿಡೆಂಟ್ ಆಗಿ ಸತ್ತವರು, ಇವೆಲ್ಲ ದುರ್ಮರಣಗಳು ಕುಟುಂಬದಲ್ಲಿ ಏನಕ್ಕೆ ಆಗ್ತಾ ಇದೆ ಅಂದ್ರೆ ಇದೆಲ್ಲ ಕಾರಣ ನಮ್ಮ ಆಹಾರದ ಪ್ರಕ್ರಿಯೆ ನಮ್ಮ ಜನಗಳಿಗೆ ಲೆಕ್ಕಾಚಾರ ಬರಲ್ಲ.
ಗುರುಜಿ, ಆಹಾರ ಕ್ರಮದ ಬಗ್ಗೆ ಹೇಳಿದ್ರಿ, ಮೂರು ತರಕಾರಿ ಅದು ಯಾವ್ದು ಅಂತ ಹೇಳಿಲ್ಲ.
ಯಾವ್ದಾದ್ರು ಆಗ್ಬೋದು, ಕ್ಯಾರೆಟು ಮತ್ತೆ ಫೈಬರ್ ತರ ಇರ್ತಕ್ಕಂಥದ್ದು, ಬೀನ್ಸು, ಕ್ಯಾರೆಟು, ಅದಕ್ಕೆ ತುಂಬಾ ಕಾಂಬಿನೇಷನ್ ಹೆಸರು ಕಾಳು.
ಎನಿಥಿಂಗ್. ಹಾ ಹ್ಮ್ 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 ಹ್ಮ್
ಯಾಕೆಂದ್ರೆ ಪ್ರೋಟೀನ್ ಅಂಶ ಹೆಸರು ಕಾಳು ಸಿಪ್ಪೆಯಲ್ಲಿ ತುಂಬಾ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ನೆನೆಸಿ ಆಮೇಲೆ ಅದನ್ನ ರುಬ್ಕೊಳ್ಳೋದು.
ಹಾ ಹಾ ಅಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ನಿಜಕ್ಕೂ ಅದನ್ನ ಏನಂದ್ರೆ ಎಷ್ಟು ಪ್ರಮಾಣ ಕೊಡ್ಬೇಕಂದ್ರೆ ಮಗುವಿನ ಮುಷ್ಟಿ ಎಷ್ಟು ತಿನ್ಬೇಕು.
ಹ್ಮ್ ಹ್ಮ್ ಹ್ಮ್
ಚಿಕ್ಕ ಮಗು ಆದ್ರೆ ಅದ್ರ ಕೈಲಿ ಮುಷ್ಟಿ ಇಡಿಸ್ಬೇಕು, ಅದಕ್ಕೆ ಅಷ್ಟೇ ಕೊಡ್ಬೇಕು.
ಹ್ಮ್
ಚೆನ್ನಾಗೈತೆ ಅಂದ್ಬಿಟ್ಟು ದೊಡ್ಡ ಬಡ್ಲ ತುಂಬ ಕೊಟ್ಬಿಟ್ಟು ಅದು ಬೆಳಗ್ಗೆ ಹೇಳಕ್ಕಾಗಲ್ಲ, ಎಲ್ಲ ಹೊಟ್ಟೆ ಕಟ್ಕೊಂಡ್ಬಿಡುತ್ತೆ.
ಹ್ಮ್ ಕರೆಕ್ಟ್. ಹಾ ಹೌದು.
ದೊಡ್ಡವ್ರು ಆಗ್ಬೇಕು ಅಂದ್ರೆ ತನ್ನ ಮುಷ್ಟಿ ಎಷ್ಟು ಇಟ್ಕೋಬೇಕು.
ಹ್ಮ್ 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 ಹ್ಮ್
ಇಲ್ಲಿ ಪ್ರಮಾಣ ಮುಖ್ಯ. ತಿನ್ಬೇಕು. ಕೆಲವರು ಕ್ಯಾರೆಟ್ ತಿಂದ್ರೆ ಭಾರಿ ಒಳ್ಳೇದನ್ನ ಸ್ವಲ್ಪ ತಿಂತಾನೆ ಇರ್ತಾರೆ ಬೆಳಗಿನ ಸಾಯಂಕಾಲ ತನಕ.
ಹೌದೌದೌದು,
ಈ ಕೆಟ್ಟ ಅಭ್ಯಾಸ ನಮ್ಮ ಜನಕ್ಕೆ ಜಾಸ್ತಿ.
ನಿಜ.
ಯಾವ್ದು ಚೆನ್ನಾಗದೆ ಅದನ್ನೇ ಇಟ್ಕೊಂಡ್ಬಿಡೋದು.
ಹೌದು
ಅದು ಹಾಗಲ್ಲ. ನಮ್ಮ ದೇಹಕ್ಕೆ ವಯಸ್ಸಿಗನುಸಾರವಾಗಿ ನಮ್ಮ ಹೃದಯ, ನಮ್ಮ ಮುಷ್ಟಿ, ಹೌದಲ್ಲ?
ಹೌದು. ಹ್ಮ್
ಆ ರೀತಿ ಭಗವಂತ ನಮ್ಮ ದೇಹದಲ್ಲಿ ಒಳಗಡೆ ಇರ್ತಕ್ಕಂಥ ಭಾಗಗಳನ್ನು ಕೂಡ ನಮ್ಗೆ ಅಡ್ರೆಸ್ ಕೊಟ್ಟು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನು ತಿಳ್ಕೊಳ್ಳೋ ಮಟ್ಟಕ್ಕೆ ಹೋಗಿಲ್ಲ.
ಹ್ಮ್
ಯಾಕೆ ಅಂದ್ರೆ ನಾವು ಹೊರಗಡೆ ಲೋಕ ನೋಡಿ ಸಾಯ್ತಾ ಇದೀವಿ ಹೊರತು ಒಳಗಡೆ ಇರ್ತಕ್ಕಂಥ ಅಂತರಂಗವನ್ನ ನಾವು ಗುರುತಿಸೋವರೆಗೂ ಈ ಸಮಸ್ಯೆಯಿಂದ ನಾವು ಹೊರಗೆ ಬರಕ್ಕಾಗಲ್ಲ. ಈಗ ನಮಗೂ ಗೊತ್ತಿಲ್ಲ, ಮಕ್ಕಳಿಗೂ ಅದನ್ನು ಹೇಳ್ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನ್ ಹೇಳುತ್ತೆ ಧರ್ಮದಲ್ಲಿ ಅಂದ್ರೆ, ನೀವು ಮಕ್ಕಳಿಗೆ ನಿಜವಾಗ್ಲೂ ಭೂಮಿಯ ಬಗ್ಗೆ ಮಾಹಿತಿ ಕೊಡಿ, ಮಗುವಿನ ಉಸಿರಾಟದ ಬಗ್ಗೆ ಮಾಹಿತಿ ಕೊಡಿ. ಇದು ತಂದೆ ತಾಯಿ ಕೊಡಬೇಕಾದ ಮೂಲ ವಿದ್ಯೆ.
ಹೌದು.
ನಾವಿದನ್ನು ಮುಚ್ಚಿಟ್ಬಿಟ್ಟಿದೀವಿ, ಹೇಳಲ್ಲ.
ಹ್ಮ್
ಭೂಮಿ, ಮಣ್ಣೇನು, ಆ ಮಣ್ಣಲ್ಲಿ ಏನು ಅಂಶ ಇದೆ, ಮರಳು ಏನು, ಮರಳು ಏನಕ್ಕೆ ಬಳಸಬೇಕು, ಮನೆ ಕಟ್ಟೋದ್ರೆ ಯಾಕೆ ಮನೆ ಕಟ್ಟಬೇಕು, ಮನೆ ಏನಕ್ಕೆ ಕಟ್ತೀಯಾ ಅಂದ್ರೆ ವಾಸ ಮಾಡಕ್ಕೆ ಅನ್ನೋ ಜನ ನಮ್ಮ ಜನ.
ಹ್ಮ್ ಹ್ಮ್ ಹ್ಮ್
ಯಾವ ರೀತಿ ಮನೆ ಕಟ್ಟಬೇಕು ಅದಕ್ಕೆ ಹೆಸರೇನೂ ಗೊತ್ತಿಲ್ಲ, ವಾಸ ಮಾಡಕ್ಕೆ ಅಂತಾರೆ. ಆದ್ರೆ ಆ ಮನೆ ಭವನವಾಗಬೇಕು.
ಹೌದು.
ಭವನ ಅಂದ್ರೆ ಭಗವಂತ ಅಲ್ಲಿ ವಾಸಸ್ಥಾನ ಆದಾಗ ಅದು ಭವನ ಆಗತ್ತೆ. ಆದ್ರೆ ನಾವು ಆ ಮಟ್ಟಕ್ಕೆ ಹೋಗಿಲ್ಲ. ನಾವು ವಾಸ ಮಾಡಕ್ ಮನೆ ಕಟ್ತಾ ಇದ್ವಿ ಅಂತ ಅನ್ಕೊಂಡು ವಾಸ ಮಾಡಕ್ಕಾಗದೆ ಮಾರ್ಬಿಟ್ಟು ಹೋಗೋರ್ಗೆ ಏನ್ ಹೇಳೋಣ, ಅವರು ವಾಸ ಮಾಡಕ್ ಮನೆ ಕಟ್ಟಿದ್ರು, ಮಾರ್ಬಿಟ್ಟು ಆಚೆಗೆ ಹೋದ್ರು, ಆದ್ರೆ ಸಾಲಕ್ಕೂ ಸಿಕ್ಕಾಕೊಂಡ್ರು.
ಹ್ಮ್ ಹೌದು, ಮಕ್ ಹೌದು.
ಈ ರೀತಿಯಾಗಿರ್ತಕ್ಕಂತಹ ಒಂದು ವಿಚಾರಕ್ಕೆ ನಮ್ಮ ಮಣ್ಣಿನ ಸೊಗಡಿನ ಒಂದು ಸತ್ಯ ಮತ್ತೆ ನಾವು ತಗೊಳ್ತಕ್ಕಂಥ ಆಹಾರದ ಸತ್ಯವನ್ನ ಮಕ್ಕಳಿಗೆ ಅವಾಗ ಅವಾಗ ಪಾಠ ಮಾಡ್ದಂಗೆ ಮಾಡ್ಬೇಕು. ಇದನ್ನ ತಿನ್ನಪ್ಪ, ಹೀಗೆ ತಿನ್ನು, ಮುಂದೆ ಕೂರ್ಸ್ಕೊಂಡು ತಿನ್ಬೇಕು, ಇದು ತಿನ್ಕೋ ಹೋಗು ಅಂದ್ಬಿಟ್ಟು ಸೀರಿಯಲ್ ನೋಡ್ತಾ ಕುತ್ಕೊಳ್ಳೋದಲ್ಲ ಮಕ್ಕಳಿಗೆ ಕೊಟ್ಬಿಟ್ಟು. ಈ ಅಭ್ಯಾಸ ಇದೆ, ಓದ್ಕೋ ಅಂದ್ಬಿಟ್ಟು ಸೀರಿಯಲ್ ನೋಡ್ತಿರೋದು ಇವರು, ತಪ್ಪಿದು.
ಹ್ಮ್ ಹ್ಮ್
ಮಕ್ಕಳಿಗೆ ಏನ್ ಹೇಳ್ತೀವಿ ನಾವು ಅದಕ್ಕೆ ಸಪೋರ್ಟ್ ಕೊಡ್ಬೇಕು. ನಾವೊಂದ್ ಮಾಡೋದು ಅವ್ರಿಗೊಂದ್ ಹೇಳ್ಬಿಟ್ರೆ ಮಕ್ಳು ಆ ಕಡೆ ಕಡೆ ನೋಡ್ಕೊಂಡು ಅವು ಕದಿಯಕ್ಕೆ ಶುರು ಮಾಡ್ತವೆ, ನಮ್ಮಮ್ಮ ಆ ಕಡೆ ಇಲ್ಲ ಏನೋ ಬಿಡು ಅಂತ. ಅಂದ್ರೆ ಇವೆಲ್ಲ ನಾವು ಯಾವುದೇ ಒಂದು ಕ್ರಮವನ್ನು ಅನುಸರಿಸ್ಬೇಕಂದ್ರೆ ಮಕ್ಕಳ ಜೊತೆ ಆಟ ಆಡ್ಬೇಕು. ತಂದೆ ತಾಯಿ ಆದವರು ಯಾರು ಆಟ ಆಡ್ತಾರೆ?
ಹ್ಮ್ ಹೌದು.
ಟೈಮ್ ಇಲ್ಲ. ಆ ಮಗುಗೆ ಮನರಂಜನೆ ಅಂದ್ರೆ ತಂದೆ ತಾಯಿನೇ.
ಹ್ಮ್ ರೈಟ್.
ಯಾಕೆ? ಪ್ರೀತಿ. ಪ್ರೀತಿಯನ್ನ ಚೆನ್ನಾಗಿ ಮಕ್ಕಳಿಗೆ ಹಂಚಬೇಕು.
ಹೌದು,
ಈ ಹಂಚೋದಕ್ಕೆ ಪುರ್ಸೊತ್ತಿಲ್ಲ.
ಖಂಡಿತ.
ಅದಕ್ಕೋಸ್ಕರ ಪ್ರೀತಿಯ ಬೆಲೆ ಮಕ್ಕಳಿಗೆ ಗೊತ್ತಾಗ್ಬೇಕು ಅಂದ್ರೆ ಮನೇಲಿರೋ ಗಂಡ ಹೆಂಡತಿ ಚೆನ್ನಾಗಿ ಪ್ರೀತಿ ಮಾಡ್ತಕ್ಕಂಥ ರೀತಿಯಲ್ಲಿ ನಡ್ಕೋಬೇಕು. ಅಪ್ಪ ಅಮ್ಮ, ಅಯ್ಯೋ ನಮ್ಮಮ್ಮ ಎಷ್ಟು ಚೆನ್ನಾಗಿದ್ದಾರೆ, ನಮ್ಮಪ್ಪ ಎಷ್ಟು ಚೆನ್ನಾಗಿದ್ದಾರೆ ಅಂದ್ರೆ ಮಕ್ಕಳಿಗೆ ಅದು ಪ್ರಕ್ರಿಯೆ ಸಿಕ್ಕತ್ತೆ.
ಹೌದು, ನಿಜ.
ಇವರೇ ಮುಖ ತಿರುಗಿಸ್ಕೊಂಡಿದ್ರೆ ಮಕ್ಕಳು ಅದನ್ನೇ ಕಲಿತವೆ. ಆಮೇಲೆ ಅವ್ರಿಗೆ ಜೀವನ, ಮದುವೆ ಏನು ಗೊತ್ತಿಲ್ಲ.
ಖಂಡಿತ.
ಸೊ ಪಾಠಶಾಲೆ ಮನೆ ಅಂತ ಹೇಳಕ್ ಚಂದ, ಆದ್ರೆ ಪಾಠಶಾಲೆ ತರ ಯಾರು ಇಟ್ಕೊಳ್ಳಲ್ಲ. ಈ ಸತ್ಯವನ್ನ ನಾವು ತಿಳ್ಕೊಳ್ತಕ್ಕಂಥದ್ದು. ಇವತ್ತು ಎಷ್ಟು ಜನ ಇದನ್ನ ತರಕಾರಿಯಲ್ಲಿರ್ತಕ್ಕಂಥ ರಸವನ್ನ ಇವತ್ತು ಸೇವನೆ ಮಾಡಿ ಮಲಗ್ತಿರೋ ಅದು ಸತ್ಯ ನಾಳೆ ಗೊತ್ತಾಗತ್ತೆ ನಿಮ್ಗೆ. ಕೊನೆಗೆ ನೀವು ಮಕ್ಕಳು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಇಂಥವ್ರು ಬೇಕು ಇಂಥವ್ರಿಗೆ ಬೇಡ ಅಂತಲ್ಲ. ಆದ್ರೆ ಉಪ್ಪಿನ ಪ್ರಮಾಣ ಜಾಸ್ತಿ ಹಾಕೋಬಾರ್ದು. ತರಕಾರಿಯಲ್ಲಿ ಉಪ್ಪಿನ ಅಂಶ ಜಾಸ್ತಿ ಇರುತ್ತೆ, ಉಪ್ಪು ಹಾಕ್ಲೇಬಾರ್ದು ಅದಕ್ಕೆ. ತೀರಾ ನಾವು ರುಚಿ ಅಂತ ಕೇಳಿದ್ರೆ ಅದ್ರ ಕೆಲಸ ಕಮ್ಮಿ ಆಗತ್ತೆ.
ಖಂಡಿತ.
ಅದೇನಿದೆ ಪ್ರಕೃತಿದತ್ತವಾಗಿ ಅದರ ರುಚಿನೇ ಸಾಕಾಗಿರತ್ತೆ.
ಹೌದು.
ಇದನ್ನ ಪ್ರಯತ್ನ ಮಾಡಿ. ಇದು ಆದಾಗ ಮುಂದಿನ ವಿಚಾರಗಳು ಒಂದೊಂದು ಭಾಗಗಳನ್ನು ತಿಳ್ಕೊಳ್ತಾ ಹೋದಾಗ ಇದೇನು ದೊಡ್ಡ ವಿಶೇಷವಾಗಿರತಕ್ಕಂಥ ವಿಚಾರ ಅಲ್ಲ. ನಮ್ಮ ನೆಮ್ಮದಿ ಆರೋಗ್ಯಕ್ಕೆ ನಮ್ಮ ದೇಹದಲ್ಲಿ ಒಳಭಾಗ ಇರ್ತಕ್ಕಂಥದ್ದು, ಜಠರಕ್ಕೆ ನಮ್ಮ ಕೆಲಸ ಏನು, ಕರುಳಿಗೆ ನಮ್ಮ ಕೆಲಸ ಏನು, ಒಂದೊಂದು ದಿನಕ್ಕೆ ಒಂದೊಂದು ಚೂರು ಪ್ರಯತ್ನ ಮಾಡಿದ್ರೆ ಆರು ದೋಷಗಳಿರುವ ಈ ದೇಹಕ್ಕೆ ಆರು ರೀತಿಯ ತರಕಾರಿಗಳನ್ನ, ಹಣ್ಣು ತರಕಾರಿ ಮತ್ತೆ ಬೇಳೆ ಕಾಳುಗಳನ್ನ ನಾವು ಕೊಡೋದೇ ಆದ್ರೆ ಪ್ರತಿದಿನ ಅಮ್ಮ ಲೆಕ್ಕ ಹಾಕಿದ್ರೆ ಒಂದು ತಿಂಗಳಿಗೆ ಮೂವತ್ತು ದಿನ, ಮೂವತ್ತು ದಿನಕ್ಕಾಗುವಷ್ಟು ಕಾಳುಗಳಿದೆ, ಬೇಳೆ ಇದೆ, ಕಾಳಿದೆ ನಮ್ಮಲ್ಲಿ.
ಓಕೆ, ರೈಟ್.
ಎಷ್ಟು ಜನಕ್ಕೆ ಗೊತ್ತು? ಒಂದೇ ಅವರೆಕಾಳು ಬಂದ್ರೆ ಅವರೆಕಾಳೆ, ತೊಗರಿ ಕಾಳು ಹಿಡ್ಕೊಂಡ್ರೆ ಬರೀ ತೊಗರಿ ಕಾಳೆ.
ಓಕೆ,
ಇದು ಆಗಬಾರ್ದು. ಈ ಅಭ್ಯಾಸಗಳು ತಪ್ಪು. ಪ್ರಕೃತಿಗನುಸಾರವಾಗಿ ಋತುಗನುಸಾರವಾಗಿ ನಾವು ಆಹಾರವನ್ನು ಸೇವನೆ ಮಾಡ್ತಕ್ಕಂಥ ಮಟ್ಟಕ್ಕೆ ಬರೋದೇ ಆದ್ರೆ ಮಕ್ಕಳಿಗೆ ಪೋಷಕಾಂಶಗಳ ಕೊರತೆ ತುಂಬಾ ನೀಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ನೋಡಿದ್ರೆ.